ನೋಡಿ ಗಾಯ್ಸ್, ಇವತ್ತ ಯುಗಾದಿ ಹಬ್ಬದ ದಿನ ಎಲ್ಲರೂ ಎಣ್ಣೆ ಸ್ನಾನ ಮಾಡಿಕೊಂಡು ಅಪ್ಪ ಮಗಳು ಇಬ್ಬರು ಇದು ಬೇವು ಬೆಲ್ಲಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ ಅಲ್ವಾ ಮೈತಾ?
ಹಾಯ್.
ಮೈತಾ ಮಾತ್ರ ಹುಟ್ಟು ತೀಟೆ ಮಾಡ್ತಾಳೆ ಗಾಯ್ಸ್. ಮೈತಾ ಸರಿ ಇಲ್ಲ, ಹುಟ್ಟು ತೀಟೆ ಮೈತಾ. ಮೈತನ್ ಫ್ರಾಕ್ ಚೆನ್ನಾಗಿದೆ
ಇದೆ ಕಟ್ಟು ಕಟ್ಟು.
ಈಗ ಒಬ್ಬಟ್ಟು ಸಾರು ಗೈಸ್, ನೋಡಿ ಒಬ್ಬಟ್ಟು ಸಾರು ನಮ್ಮ ಅತ್ತೆ ಮಾಡಿದ್ದಾರೆ. ಒಬ್ಬಟ್ಟು ಸಾರು ಟೇಸ್ಟ್ ನೋಡ್ತಾ ಇದ್ದೀನಿ ಈಗ. ಟೇಸ್ಟ್ ಚೆನ್ನಾಗಿದೆ. ಸಕ್ಕತ್ತಾಗಿದೆ ಗೈಸ್. ಈ ದೊಡ್ಡ ಮನೇಲಿ ಒಂದು ಪುಟ್ಟ ಕಂದ ಗಾಯ್ಸ್. ಪೇಪರ್ ಎಲ್ಲ ತಿಂತಾಳೆ, ಪೇಪರ್ ಎಲ್ಲ ಬಾಯಿಗೆ ಹಾಕಂತಾಳೆ, ಅವೆಲ್ಲ ಬಾಯಿಗೆ ಹಾಕಬಾರ್ದು. ನಮ್ಮ ಪುಟ್ಟ ಮನೆ ಚೆನ್ನಾಗಿದೆಯಾ ಗೈಸ್? ಫಸ್ಟು ಎಂಟ್ರೆನ್ಸಿಂದ ಬರ್ತೀನಿ ಗೈಸ್. ಇದು ನಮ್ಮ ಪುಟ್ಟ ಮನೆ. ಇಲ್ಲಿ ಬಾಲಾಜಿ ಎಲ್ಲ ಹೂವು ಬಿಡಿಸ್ತವನೆ, ಬೇವು ಬೆಲ್ಲಕ್ಕೆಲ್ಲ ರೆಡಿ ಮಾಡ್ಕೊತವನೆ. ಕೆಲಸ ಚೆನ್ನಾಗಿ ಮಾಡ್ತಾನೆ ಗೈಸ್, ದೇವ್ರ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಾನೆ. ಇಲ್ಲಿ ಮುಖ ತೋರಿಸಿ ನಿಮ್ಮದು.
ಹಾಯ್
ಹಾಯ್ ಗೈಸ್, ಯುಗಾದಿ ಹಬ್ಬದ ಶುಭಾಶಯಗಳು.
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯ. ನೋಡಿ ಗೈಸ್, ಇದು ಕಿಚನ್ ರೂಮು. ನೋಡಿ ಗೈಸ್, ಇಟ್ಕೊಂಡಿದ್ದೀವಿ. ಕ್ಯಾಮ್ರಾ ಕ್ಲಾರಿಟಿ ಇಲ್ಲ, ಬಟ್ ಮಾಡ್ತಾ ಇದ್ದೀನಿ ಗೈಸ್. ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಇದು ನಮ್ಮ ದೇವ್ರ ಮನೆ. ದೇವ್ರ ಮನೆಗೆ ಡೋರ್ ಮಾಡ್ತಿಲ್ಲ. ನಾಮಕರಣಕ್ಕೆ ಮತ್ತು ಬರ್ತಡೇಗೆ ತಂದಿರೋ ಬಲೂನ್ಸ್ಗಳು. ಪೂಜೆ ಎಲ್ಲ ಮಾಡ್ತಾವ್ರೆ. ಇದು ಶೋಕೇಶು ಇನ್ನೂ ರೆಡಿ ಮಾಡಬೇಕು, ರೆಡಿ ಮಾಡಿಸ್ಬೇಕು ಗಾಯ್ಸ್ ಈ ಮನೇನ. ಇದು ಡೋರ್ ಇಲ್ಲ, ಡೋರೆಲ್ಲ ಹಾಕಿಸ್ಬೇಕು. ನೋಡಿ, ಇದು ನಮ್ಮ ರೂಮು. ಹಾಯ್ ಮಹಿತಾ, ಯುಗಾದಿ ಹಬ್ಬದ ಶುಭಾಶಯಗಳು. ನೋಡಿ ಗಾಯ್ಸ್, ಮತ್ತೆ ರೆಡಿ ಮಾಡ್ತಾವ್ರೆ, ಪೂಜೆ ಮಾಡಿ ರೆಡಿ ಮಾಡ್ತಾವ್ರೆ
ಅಲ್ಲೇ ಬನ್ನಿ, ಅಲ್ಲೇ ಬನ್ನಿ ಬನ್ನಿ.
ಗೈಸ್. ನೋಡಿ, ಇವ್ರು ನಮ್ಮ ಅತ್ತೆ. ಇವ್ರು ಇವರೇ.
ಮಹಿತಾ ಏನೇನೋ ಹೇಳ್ತಾಳೆ ಗಾಯ್ಸ್ ನೋಡಿ. ಮಹಿತಾ, ಯುಗಾದಿ ಹಬ್ಬದ ಶುಭಾಶಯಗಳು. ಹಾಯ್ ಮಾಡಿ ಎಲ್ಲರಿಗೂ. ನೋಡಲಿ ಅಲ್ಲಿ ನೋಡಿ, ಹಾಯ್ ಹಾಯ್ ಮಾಡ. ನೋಡಿ ಗಾಯ್ಸ್.
ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ ಗಾಯ್ಸ್. ಕೆಲವೇ ಗಂಟೆಗಳಲ್ಲಿ ಸ್ಟಾರ್ಟ್ ಮಾಡ್ತಾರೆ. ದೇವ್ರಿಗೆಲ್ಲ ಎಡೆ ಇಕ್ಕಿದ್ದೀವಿ, ಹಿರಿಯರಿಗೂ ಎಡೆ ಇಕ್ಕಿದ್ದೀವಿ. ಮನೇಲಿ ಪೂಜೆ ಆಯಿತು ಗಾಯ್ಸ್. ಇಲ್ಲಿ ನಮ್ಮ ಮನೆ ಮುಂದೆ ಒಂದು ಹುತ್ತ ಇದೆ. ಇಲ್ಲೇ ನಾವು ನಾಗರು ಮಾಡೋದು. ಇಲ್ಲಿ ಮತ್ತು ಇನ್ನೊಂದು ಪ್ಲೇಸ್ ಇದೆ, ಅಲ್ಲೂ ಮಾಡ್ತೀವಿ, ಅಲ್ಲಿ ನಮ್ಮ ಹೊಲ್ದ ಹತ್ರ. ಇದು ಕೋಲಾಪುರದಮ್ಮ ಅಂತಾರೆ. ಇಲ್ಲೂ ಪೂಜೆ ಮಾಡ್ತೀವಿ ನಾವು. ಯುಗಾದಿ ಹಬ್ಬಕ್ಕೂ ಪೂಜೆ ಮಾಡ್ತೀವಿ, ದೀಪಾವಳಿಗೂ ಇಲ್ಲೂ ನಾಗರು ಮಾಡ್ತೀವಿ. ನೋಡಿ ಗೈಸ್, ಇನ್ನೇನು ರೆಡಿ ಮಾಡ್ಕೊತಿದ್ದಾರೆಲ್ಲ. ರೆಡಿ ಮಾಡಿಕೊಂಡು ಇನ್ನೇನು ಪೂಜೆ ಸ್ಟಾರ್ಟ್ ಮಾಡ್ತೀವಿ.
टांगे काई लागरी छे। बळबा।
ಕಾಯಿ ಹಲೇನಿಕೆ.
बेजार आहे काय रे तो। तडको भुज नाको।
ಕಾಂಕನೆ ಕಡ್ನು.
सोगी छोरी। सोगी। सो जा, सो जा। केळा मुंडे थोडे आडे। थोडं गुडगुडी से बाळ।
ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಗಾಯ್ಸ್. ಅಲ್ಲಿ ನಮ್ಮ ಅತ್ತೆ ಬೇವು ಬೆಲ್ಲ ತಿನ್ನಿಸ್ತಾಯಿದ್ರು. ಹಾಗೆ ನಾನು ನಮ್ಮ ಅತ್ತೆಗೆ ಬೇವು ಬೆಲ್ಲ ತಿನ್ನಿಸ್ದೆ. ಮತ್ತು ಅವ್ರ ಮಗನಿಗೆ ಬೇವು ಬೆಲ್ಲ ತಿನ್ನಿಸ್ತಾಯಿದ್ರು.
ತುಕುರ.
ಅವ್ರ ಮಗನೂ ಬೇವು ಬೆಲ್ಲ ತಿನ್ನಿಸ್ತಾ ಇದ್ದಾರೆ ನೋಡಿ ಗಾಯ್ಸ್ ನಮ್ಮ ಅತ್ತೆಗೆ. ಇನ್ನೇನು ಬೇವು ಬೆಲ್ಲ ತಿಂದಾದಮೇಲೆ ತುಂಬ ಹೊಟ್ಟೆ ಹಸಿತಾ ಇತ್ತು. ಅಲ್ಲೇ 12 ಗಂಟೆ ಆಗಿತ್ತು. ಹಂಗಾಗಿ ಇನ್ನೇನು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಒಬ್ಬಟ್ಟು, ಕೋಸಂಬರಿ, ಬಜ್ಜಿ ಎಲ್ಲ ಮಾಡಿದ್ವಿ.
ಹೆಂಗೆ ತಿಂತವ್ ನೋಡಿ ಗಾಯ್ಸ್.
ಒಬ್ಬಟ್ಟು ಸಾರು, ರೈಸ್ ಎಲ್ಲ ಮಾಡಿದ್ವಿ. ಹಾಕ್ಕೊಂಡು ತಿಂತ ಹಂಗೆ ತಿನ್ನಿಸ್ತಾ ಇದ್ದಾರೆ ನಮ್ಮತ್ತೆ.
ಹಂಗೆ ನನಗೂ ತಿನ್ನಿಸ್ತಾಯಿದ್ರು. ಇನ್ನೇನು ತಿಂದಾದಮೇಲೆ ಇನ್ನೇನು ಮಾಡೋಣ ಅಂತ ಸುಮ್ಮನೆ ಕುಂತಿದ್ವಿ.
ಆ ಕಡೆ ಎಲ್ಲ ಇಲ್ಲೇ ಕೊಡ್ತೀರಾ?
ಅದೇ ಟೈಮ್ಗೆ ಐಸ್ ಕ್ರೀಮ್ ಅವ್ರು ಬಂದರು. ಐಸ್ ಕ್ರೀಮ್ ಕೊಡಿಸು ಅಂತ ಹೇಳಿದೆ ನಮ್ಮ ಹಸ್ಬೆಂಡ್ಗೆ. ಕೊಡಿಸ್ತೀನಿ ಅಂತ ಅಂದರು. ಇಸ್ಕೊಂಡು ಕೊಡಿಸಿದ್ರು.
ನೋಡಿ ಗಾಯ್ಸ್, ನಮ್ಮಮ್ಮ ಮತ್ತೆ ನಮ್ಮ ವೈಫ್ ಐಸ್ ಕ್ರೀಮ್ ತಿಂತವ್ರೆ.
ತಿಂತಾಯಿದ್ದೀವಿ ನೋಡಿ ಗಾಯ್ಸ್, ಹೆಂಗೆ ತಿಂತಾಯಿದ್ದೀವಿ ಐಸ್ ಕ್ರೀಮ್. ಚೆನ್ನಾಗಿದೆಯಾ? ಅಷ್ಟೊತ್ತಿಗೆ ಮಹಿತಾ ಎದ್ಲು. ಮಹಿತಾ ಎದ್ದು ಆಟ ಆಡ್ತಾ ಇದ್ದಾಳೆ ನೋಡಿ ಗಾಯ್ಸ್.
ಆದ್ಯ. ಮಹಿ.
ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ನೋಡಿ ಗಾಯ್ಸ್, ಮಹಿತಾ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಇನ್ನೇನೋ. ನೋಡಿ ನೋಡಿ, ಪಾಂಡುರಂಗ ಮಿಟಲಿನ ಹೆಂಗೆ ಕಾಣ್ತಾಳೆ ನೋಡಿ ಗಾಯ್ಸ್. ಬೋಡಿ ಬೋಡಿ ಹೆಂಗೆ ನಿಂತಾಳೆ ನೋಡಿ. ಕಳ್ಳಿ ಬೋಡಿ, ಕಳ್ಳಿ ಬೋಡಿ.